ಸರ್ವಂ ಚಿತ್ತಮಾನಂದಪೂರ್ಣಂ.
ಇರುವಂಥವ್ರಿಗೆಲ್ಲ ಇದು ಸರ್ವೇ ಸಾಮಾನ್ಯದ ಸಮಸ್ಯೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೋಡಿ, ಒಂದು ಕೆಲಸ ಅಂತ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಗೋಳಾಯಿತು ಅಂತ ಹೇಳಿದ್ರೆ, ಕೆಲಸ ಹತ್ತು ವರ್ಷದಿಂದ ದುಡಿತಾ ಇದ್ದಾರೆ ಒಬ್ಬ ವ್ಯಕ್ತಿ, ಆ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಇಲ್ಲ ಅಥವಾ ಸ್ಯಾಲ್ರಿ ಜಾಸ್ತಿ ಆಗ್ತಾ ಇಲ್ಲ. ಸಾಮಾನ್ಯವಾಗಿ ನಿಮ್ಮ ಮಾಹಿತಿ, ನಿಮ್ಮ ವಿಚಾರಕ್ಕೆ ಈ ವಿಚಾರ ನಾನು ವಿಶ್ಲೇಷಣೆ ಮಾಡುವಂಥದ್ದು ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕು ಮತ್ತು ಯಾಕೆ ಈ ರೀತಿ ಆಗುತ್ತೆ ಅಂತ ನಾನು ತಿಳಿಸ್ಕೊಡ್ತೇನೆ. ನೋಡಿ, ಒಂದು ಹತ್ತು ವರ್ಷ ನೀವು ದುಡಿತಾ ಇದ್ದೀರಾ, ಮೊನ್ನೆ ಮೊನ್ನೆ ಬಂದಿದ್ದು ಏನಿಲ್ಲ, ಒಂದು ಮೂರು ತಿಂಗಳು ಆಯ್ತಪ್ಪ ಬಂದಿದ್ದು, ನಾನು ಹಿಂದೆ ಬಂದಂಥವ್ನು ನೋಡಿ ಸ್ಯಾಲ್ರಿ ಜಾಸ್ತಿ ಆಯಿತು, ಮತ್ತು ಅವ್ನಿಗೆ ಪ್ರಮೋಷನ್ ಬೇರೆ ಸಿಕ್ತು. ನಾನು ಹತ್ತು ವರ್ಷದಿಂದ ಬೆಳಗ್ಗೆಯಿಂದ ಸಂಜೆವರೆಗೆ ಕತ್ತೆ ದುಡ್ದಂಗೆ ದುಡಿತಾ ಇದ್ದೀನಿ, ಏನು ಪ್ರಯೋಜನ ಇಲ್ಲ. ಇದು ಸರ್ವೇ ಸಾಮಾನ್ಯವಾಗಿ ಅನಿಸುವಂಥ ಅನಿಸಿಕೆ ಅನ್ ಅನಿಸ್ಬಹುದು. ಯಾಕಂತ ಹೇಳಿದ್ರೆ ಈ ರೀತಿ ಬಹಳ ಜನ ಅನುಭವಿಸ್ತಾ ಇದ್ದೀರಾ. ಸರ್ಕಾರಿ ಕೆಲಸ ಆಗ್ಬೋದು ಅಥವಾ ಖಾಸಗಿ ಕೆಲಸ ಆಗ್ಬೋದು. ನಿನ್ನ ಮೊನ್ನೆ ಬಂದಂಥವನಿಗೆ ಒಳ್ಳೊಳ್ಳೆ ಇಂಪ್ರೂವ್ಮೆಂಟ್ ಇದೆ. ನಾನು ಒಂದು ಆರು ಏಳು ವರ್ಷದಿಂದ ಕೆಲವರು ಅಭಿಪ್ರಾಯಗಳು ಇದು ಬರ್ತಾ ಇರುವಂಥದ್ದು. ಆರು ಏಳು ವರ್ಷದಿಂದ ಇಪ್ಪತ್ತು ಸಾವಿರ ರೂಪಾಯಿಲೇ ಇದ್ದೀನಿ, ಅವ್ನು ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಬರ್ತಾ ಇದೆ, ಈ ದಿಢೀರಂತ ಒಂದೇ ತಿಂಗಳಲ್ಲಿ ಹೆಚ್ಚು ಮಾಡಿಬಿಟ್ರಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ಒಬ್ಬ ಜಾತಕದ ಕುಂಡಲಿಯನ್ನು ನಾವು ನೋಡಿದಾಗ ಗ್ರಹಗಳ ಗ್ರಹ ಸ್ಥಿತಿಗಳು ಸಮಸ್ಯೆಗಳನ್ನು ಅನುಭವಿಸ್ತಾ ಇರುವಂಥದ್ದು ನಾವು ನೋಡಬಹುದು. ಯಾಕಂತ ಹೇಳಿದ್ರೆ ದಶಮ ಸ್ಥಾನ ಉದ್ಯೋಗ ಸ್ಥಾನ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿಗೆ ಉದ್ಯೋಗ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇರುವಂಥದ್ದು. ಅದು ಏಳಿಗೆ ಇಲ್ಲ ಅಂತ ಹೇಳಿದ್ರೆ ಏನಕ್ಕಪ್ಪ ಉದ್ಯೋಗ ಬಿಟ್ಬಿಟ್ಟು ಯಾವುದನ್ನೋ ಒಂದು ಸ್ವಂತ ಕೆಲಸ ಮಾಡಿಬಿಡೋಣ ಅನ್ನುವಂಥ ಅಭಿಪ್ರಾಯಕ್ಕೂ ಬರ್ತಾರೆ. ಇನ್ನು ಕೆಲವರಂತೂ ಸ್ವಂತ ಕೆಲಸ ಮಾಡಿರುವಂಥವರು ಸಹ ಏಳಿಗೆ ಇಲ್ದಿರ ಹೋಗಿರುವಂಥದ್ದು ನಾವು ನೋಡ್ತಾ ಇದ್ವಿ. ಮತ್ತು ಗೋರ್ಮೆಂಟ್ ಕೆಲಸವನ್ನು ಬಿಟ್ಟು ಒಂದು ಸ್ವಂತ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡ್ಕೊಂಡಿರುವಂಥವ್ರು ನೋಡ್ತಾ ಇದ್ದೀವಿ. ಮತ್ತು ಗೌರ್ಮೆಂಟ್ ಕೆಲಸದಲ್ಲಿ ಇದ್ದು ಸ್ವಂತ ಕೆಲಸ ಇನ್ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಲಾಭವನ್ನು ತೆಗೆದುಕೊಂಡಿರುವಂಥವ್ರು ನಾವು ನೋಡ್ತೀವಿ. ಇವೆಲ್ಲವನ್ನು ನಾವು ನೋಡಿದಾಗ ಒಬ್ಬ ವ್ಯಕ್ತಿ ಚೆನ್ನಾಗಿ ಹಾಕ್ತಾ ಇದ್ದಾನೆ, ಏಳಿಗೆ ಹಾಕ್ತಾ ಇದ್ದಾನೆ. ಒಬ್ಬ ವ್ಯಕ್ತಿ ಇನ್ನು ಇದ್ದಂಗೆ ಇದ್ದಾನೆ, ಎಷ್ಟು ಸಂಪಾದನೆ ಮಾಡಿದ್ರೆ ಒಂದೇ ಜಾಗದಲ್ಲಿ ಇದ್ದಾನೆ, ಆದರೆ ಏಳಿಗೆ ಅಂತೂ ಇಲ್ಲ. ಮತ್ತು ಕೆಲವರು ನೋಡಿ, ಒಂದು ಆರು ತಿಂಗಳು ಕೆಲಸ ಮಾಡ್ತಾರೆ, ಬಿಡ್ತಾರೆ, ಇನ್ನೊಂದು ಜಾಗಕ್ಕೆ ಹೋಗ್ತಾರೆ, ಆ ಅಲ್ಲಿ ಜಾಗ ಬಿಟ್ಟು ಇನ್ನೊಂದು ಜಾಗಕ್ಕೆ ಹೋಗ್ತಾರೆ. ಈ ಥರ ಬದಲಾವಣೆ ಮಾಡ್ತಾನೆ ಇರ್ತಾರೆ. ಕೆಲವು ಕೆಲವು ವ್ಯಕ್ತಿಗಳು ಏನು ಮಾಡ್ತಾರೆ ಅಂದರೆ ಐದು ವರ್ಷ ಆಗಲಿ ಹತ್ತು ವರ್ಷ ಆಗಲಿ ಒಂದೇ ಜಾಗದಲ್ಲಿ ಕೆಲಸ ಅಂತ ಮಾಡ್ಕೊಂಡಿರ್ತಾರೆ. ಸಾಮಾನ್ಯವಾಗಿ ನೋಡಿ, ಯಾವುದೇ ವ್ಯಕ್ತಿಯ ಜಾತಕದ ಕುಂಡಲಿಯನ್ನು ನಾವು ಪರಿಗಣನೆ ತೆಗೆದುಕೊಂಡಿದ್ದ ಆಯಿತು ಅಂತ ಹೇಳಿದ್ರೆ ದಶಮಸ್ಥಾನ, ದಶಮಾಧಿಪತಿ, ಕರ್ಮಸ್ಥಾನ, ಕರ್ಮಾಧಿಪತಿ ಇವೆಲ್ಲವನ್ನು ನಾವು ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ದಶಮಾಧಿಪತಿ, ಕರ್ಮಸ್ಥಾನಾಧಿಪತಿ ಎರಡೂ ದಶಮದಲ್ಲೇ ಅಂದರೆ ಲಗ್ನಕ್ಕೆ ಬಹಳ ಆದ್ಯತೆಯನ್ನು ಕೊಡ್ತೀವಿ. ಆ ದಶಮಾಧಿಪತಿ ಏನಾದರೂ ನೀಚ ಸ್ಥಾನದಲ್ಲಿ ಇತ್ತು ಅಂತ ಹೇಳಿದ್ರೆ ಅವನು ಜೀವನ ಪೂರ್ತಿ ಏಳಿಗೆ ಇರೋದಿಲ್ಲ. ಅದೇ ರಾಹು ನೀಚ ಸ್ಥಾನ ಧನುರಾಶಿ ಆಗಿದ್ದು, ಧನುರಾಶಿಯಲ್ಲೇ ರಾಹು ಇದ್ದು ಅದು ಹತ್ತನೇ ಮನೆ ಆಗಿತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿ ಸ್ಥಿರವಾಗಿ ಒಂದು ಜಾಗದಲ್ಲಿ ಇರೋದಿಲ್ಲ. ಆ ವ್ಯಕ್ತಿ ಒಂದೇ ಕೆಲಸ ಬಿಟ್ಟು ಇನ್ನೊಂದು ಕೆಲಸ, ಸರ್ಕಾರಿ ಕೆಲಸ ಆಗಲಿ, ಸರ್ಕಾರಿ ಕೆಲಸ ಒಂದು ವರ್ಷ ಮಾಡಿ ಪ್ರ ಪರ್ಮನೆಂಟ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟು ಬೇರೆ ಕೆಲಸಕ್ಕೆ ಹೋಗಿರೋಂಥದ್ದು ನಾವು ನೋಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಗ್ರಹಗಳ ಪ್ರಭಾವನೆ ಆ ಮನುಷ್ಯನಿಗೆ ಉದ್ಯೋಗದಲ್ಲಿ ಏಳಿಗೆ ಇರೋದಿಲ್ಲ.
ಇದು ಒಂದು ಕಡೆ ಆಯ್ತು ಅಂದರೆ, ಸಾಮಾನ್ಯ ವ್ಯಕ್ತಿಗಳಿಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಒಂದು I A S officer ಆಗಿರ್ತಾರೆ ಅಥವಾ ಕೆ ಎಸ್ ಓದಿರ್ತಾರೆ, ಎಕ್ಸಾಮ್ಸ್ ಬರೆದಿರ್ತಾರೆ, ಕೆಲಸ ಸಿಗ್ತಾ ಇರೋದಿಲ್ಲ, ಸುಮ್ಮನೆ ಮನೇಲಿ ಇದ್ದಾರೆ. ಮತ್ತು ಇನ್ನೊಂದು ಕೆಲಸ ನೋಡಿ, ಈ ಪೊಲೀಸ್ ಅಧಿಕಾರಿಗಳು ಉನ್ನತ ಒಂದು ಇನ್ಸ್ಪೆಕ್ಟರ್ ಆಗಿರ್ತಾರೆ ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಾರೆ. ಆದರೆ ನೋಡಪ್ಪ, ಇಲ್ಲಿ ನಾನು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದೀನಿ, ಇನ್ನೂ ಒಂದು ಪ್ರಮೋಷನ್ ಸಿಕ್ಕಿಲ್ಲ, ಎಷ್ಟು ಜನ ಇದ್ದಾರೆ. ಮತ್ತು ಕೆಲವೊಂದು ಎಸ್ ಪಿ ಆಗಿರ್ತಾರೆ, ಅದಕ್ಕಿಂತ ಪೋಸ್ಟು ಬಹಳ ವರ್ಷದಿಂದನೂ ಡೆಪ್ಟಿ ಎಸ್ ಪಿನೇ ಆಗಿರ್ತಾರೆ, ಏನು ಪ್ರಯೋಜನ ಇಲ್ದಿರೋ ಇಲ್ದಿರ ಇರುವಂಥದ್ದು ಇರುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಅಭಿವೃದ್ಧಿ ಆಗ್ತಾ ಇದ್ದಾನೆ, ಒಬ್ಬ ವ್ಯಕ್ತಿ ಹಾಗೇ ಇದ್ದಾನೆ ಎಷ್ಟು ವರ್ಷ ಅಂತ ಹೇಳಿದ್ರೇನು, ಕೆಲವೊಂದು ಗ್ರಹಗಳ ಆಧಾರದ ಮೇಲೆ ಅವನಿಗೆ ಏಳಿಗೆ ಇರೋದಿಲ್ಲ. ಒಂದು ಕಾಂಬಿನೇಷನ್ಸ್ ಕೊಡ್ತೀನಿ ನೋಡಿ, ನೀವು ಯಾವುದೇ ವೃತ್ತಿ ಆಗ್ಬೋದು, ಸ್ವಂತ ವೃತ್ತಿ ಆಗ್ಬೋದು ಅಥವಾ ಖಾಸಗಿ ವಿಚಾರದಲ್ಲಿ ನೀವಿರುವಂಥದ್ದಾಗಬಹುದು ಅಥವಾ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದಿದ್ದೇ ಆಯಿತು ಅಂದ್ರೇನು ಅಭಿವೃದ್ಧಿ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಏನಪ್ಪ ಅಂದರೆ ದಶಾಭುಕ್ತಿ ಮತ್ತು ದಶಮಾಧಿಪತಿ ಇವೆರಡೂ ನಿಮ್ಮನ್ನು ಕುಗ್ಗಿಸ್ತಾ ಇದೆ. ಅವೆರಡೂ ಪೂರಕವಾಗಿ ಕೆಲವು ಕಾಂಬಿನೇಷನ್ಸನ್ನು ತೆಗೆದುಕೊಳ್ಬೇಕಾಗುತ್ತೆ. ಉದಾಹರಣೆಗೆ ನೋಡಿ, ಒಂದು ದಶ ಅಂತ ರವಿ ದಶ ನಡೀತಾ ಇದೆ. ರವಿ ಬಹಳ ಒಳ್ಳೆಯ ದಶ ಅದು. ಆ ರವಿ ದಶೆಯಲ್ಲಿ ರವಿ ಬಂದು ಕನ್ಯಾ ರಾಶಿಯಲ್ಲಿ ಅಥವಾ ತುಲಾ ರಾಶಿಯಲ್ಲಿ ಇದ್ದ ಅನ್ಕೊಳ್ಳಿ. ಉದಾಹರಣೆಗೆ ತುಲಾ ರಾಶಿ ಒಂದೇ ವಿಚಾರವನ್ನು ತೆಗೆದುಕೊಳ್ಳೋಣ. ತುಲಾ ರಾಶಿಯಲ್ಲಿ ರವಿ ಇದ್ದು ಆ ರವಿ ದಶಾ ಕಾಲದಲ್ಲಿ ಶುಕ್ರ ಭುಕ್ತಿ ಆಗ್ಬೋದು ಅಥವಾ ಇನ್ಯಾವುದೋ ಒಂದು ಬುಧ ಭುಕ್ತಿ ಆಗ್ಬೋದು ಅಥವಾ ಗುರು ಭುಕ್ತಿ ಆಗ್ಬೋದು ಅಥವಾ ಶನಿ ಭುಕ್ತಿ ಆಗ್ಬೋದು. ಸಾಮಾನ್ಯವಾಗಿ ರವಿ ದಶೆಯಲ್ಲಿ ಶನಿ ಭುಕ್ತಿ ಅಥವಾ ಶುಕ್ರ ಭುಕ್ತಿ ಏನಾದರೂ ಬಂತು ಅಂದರೆ ಏಳಿಗೆ ಇರಲ್ಲ ಅನ್ನುವಂಥ ಒಂದು ಮಾತಿದೆ. ಆದರೆ ಆ ರವಿ ದಶೆ ಮುಗಿಯೋವರೆಗೂ ಸಹ ಅವನಿಗೆ ಏಳಿಗೆ ಇರೋಲ್ಲ, ಬಿಸ್ನೆಸ್ ಆಗಬಹುದು ಅಥವಾ ಸ್ವಂತ ಕೆಲಸದಲ್ಲಿ. ಯಾಕಂದರೆ ರವಿ ಬಂದು ದಶಮಾಧಿಪತಿ, ಆ ಜೊತೆಯಲ್ಲಿ ಶುಕ್ರನ ಜೊತೆ ಅದರಲ್ಲಿ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದರೆ ಎಲ್ಲಿ ಅಭಿವೃದ್ಧಿ ಆಗುತ್ತೆ? ನಿಮ್ಗೆ ಅನಿಸುತ್ತೆ ನಾನು ಹಿಂದೆ ಬಂದಂಥವ್ನಿಗೆ ಪ್ರಮೋಷನ್ ಸಿಗ್ತಾ ಇದೆ, ಸ್ಯಾಲ್ರಿ ಜಾಸ್ತಿ ಆಗ್ತಾ ಇದೆ, ನನಗೆ ಸ್ಯಾಲ್ರಿ ಇಷ್ಟೇ ಬರ್ತಾ ಇದೆ, ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ಎದುರಿಸ್ತಾ ಇರುವಂಥದ್ದು.
ಓಕೆ
ಹಾಗಿದ್ರೆ ಏನು ಪರಿಹಾರ ಮಾಡ್ಕೋಬೋದು? ಇದು ಕಾಂಬಿನೇಷನ್ಸ್ ಹೀಗಿದ್ದಾಗ ಸರಳವಾಗಿ ಮಾಡ್ಕೊಳ್ಳುವಂಥದ್ದೇ ಕೆಲವೊಂದು ಪರಿಹಾರ ಇರುತ್ತಮ್ಮ.
ಓಕೆ ಗುರುಜಿ, ಮಾತನಾಡೋಣ. ಮಂಡ್ಯದಿಂದ ಶಾರದಾ ಕರೆ ಮಾಡಿದ್ದಾರೆ. ನಮಸ್ತೆ ಶಾರದಾ ಅವರೇ,
ನಮಸ್ತೆ ಮೇಡಮ್.
ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ತಂದೆ ಬಗ್ಗೆ ಕೇಳಬೇಕಿತ್ತು.
ಅವ್ರ ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿಮ್ಮ.
ಹದಿನಾರು ಹತ್ತು
ಹದಿನಾರು ಹತ್ತು
ಸಾವಿರದ ಒಂಬೈನೂರ ಐವತ್ತೇಳು,
ಸಾವಿರದ ಒಂಬೈನೂರ ಐವತ್ತೆರಡು. ಟೈಮಿಂಗ್ಸ್?
ಬೆಳಿಗ್ಗೆ ಹನ್ನೊಂದು ನಲವತ್ತೈದು.
ಓಕೆ, ಮಾತನಾಡಿ ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ಸರಿ ಮೇಡಮ್.
ನಮಸ್ತೆ ಅಮ್ಮ.
ನಮಸ್ತೆ ಗುರೂಜಿ.
ತಂದೆಯವರ ಆರೋಗ್ಯ ಹೇಗಿದೆಯಮ್ಮ?
ಸ್ವಲ್ಪ ಆರೋಗ್ಯ ಸಮಸ್ಯೆನೂ ಇದೆ, ಆದರೆ ಯಾವುದೇ ಕೆಲಸ ಕೈ ಹಾಕಿದ್ರು ಅವ್ರದ್ದು ಪೂರ್ತಿ ಆಗಲ್ಲ.
ಹ್ಞೂ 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 ಏನು ಕೆಲಸ ಮಾಡ್ತಾ ಇದ್ದಾರಮ್ಮ ಅವರು?
ಮಾಮೂಲಿ ವ್ಯವಸಾಯನೇ ಗುರೂಜಿ.
ಹ್ಞೂ ಹ್ಞೂ ನೋಡಮ್ಮ, ಈಗ ಏನಾಗಿದೆ ಅಂದರೆ ಅವರ ಜಾತಕದ ಅನುಸಾರವಾಗಿ ಉತ್ತರ ನಕ್ಷತ್ರ, ಅದರಲ್ಲಿ ಸಹ ಪಾದಗಳನ್ನ ನಾವು ತೆಗೆದುಕೊಂಡು ಒಂದನೇ ಪಾದ ಅದರಲ್ಲಿ ಸಿಂಹರಾಶಿ ಬರುತ್ತೆ. ಅವರು ಹುಟ್ಟಿರುವಂಥ ಡೇಟಾ ಬರುತ್ತೆ ಹದಿನಾರು ಹತ್ತು ಐವತ್ತೆರಡನೇ ಇಸ್ವಿಯಲ್ಲಿ. ಆದರೆ ಒಂದು ಐವತ್ತ
ಐವತ್ತೇಳು ಏಳು.
ಐವತ್ತೇಳನೇ ಇಸ್ವಿ ಏನಮ್ಮ? ಹಾಂ ಹಾಂ. ಈಗ ವ್ಯವಸಾಯ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರಮ್ಮ?
ವರ್ಷದಿಂದನೂ ಮಾತಾಡಿ ಮಾಡ್ತಾ ಇದ್ದಾರೆ ಗುರೂಜಿ.
ಹಾಂ ಹಾಂ ಆಗಲಿಮ್ಮ. ನೋಡಿ, ಇದರಲ್ಲಿ ನೋಡೋಕೆ ಐವತ್ತೇಳನೇ ಇಸ್ವಿಯಲ್ಲಿ ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಬರುತ್ತೆ. ದಶಮ ಸ್ಥಾನ ಉದ್ಯೋಗ ಸ್ಥಾನ, ಉದ್ಯೋಗ ಸ್ಥಾನದಲ್ಲಿ ಗುರು ಮತ್ತು ಬುಧ ಮತ್ತು ಕುಜ ಕಾಂಬಿನೇಷನ್ಸಲ್ಲಿ ಇದ್ದಾನೆ. ಇವೆಲ್ಲ ಶತ್ರು ಗ್ರಹ ಗ್ರಹಗಳು. ಒಂದು ಜಾತಕದ ಕುಂಡಲಿಯಲ್ಲಿ ಏನಾದರೂ ದಶಮ ಸ್ಥಾನದಲ್ಲಿ ಏನಾದರೂ ಪಾಪಗ್ರಹಗಳು ಅಥವಾ ಬಲಹೀನನಾಗಿದ್ದಾಗನೂ ಅವ್ರಿಗೆ ಏಳಿಗೆ ಇರೋದಿಲ್ಲ. ಒಂದು ಕೆಲಸ ಮಾಡ್ಕೋಬೋದು, ಇಷ್ಟು ವರ್ಷನೇ ಕಳೆದು ಬಿಟ್ಟಿದ್ದಾರೆ, ಮುಂದಾದರೂ ಅಭಿವೃದ್ಧಿಯನ್ನು ಕಾಣಬೇಕು. ಅದಕ್ಕೆ ಸರಳವಾಗಿ ಎರಡೇ ಪರಿಹಾರದಲ್ಲಿ ಅವ್ರಿಗೆ ಖಂಡಿತ ಒಂದು ಹಂತ ಹಂತವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತಮ್ಮ. ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ, ಇಲ್ಲಿ ಒಂದು ಕಾಂಬಿನೇಷನ್ಸು ಇದೆ ನೋಡಿ. ರವಿ, ರವಿಗೆ ರೂಬಿ ಆಗುತ್ತೆ. ರೂಬಿ ಮತ್ತು ಹವಳ ಮತ್ತು ಪಚ್ಚೆ, ಈ ಮೂರು ರತ್ನವನ್ನು ಒಂದು ಬೆಳ್ಳಿಯಲ್ಲೇ ಡಾಲರ್ ಮಾಡಿಸಿ ಹಾಕ್ಕೊಳ್ಳೋಕೆ ಹೇಳಿ, ಒಂದು ಪಾಸಿಟಿವ್ ಎನರ್ಜಿ ಬರುವಂಥದ್ದಿರುತ್ತೆ. ಮತ್ತು ಶ್ರೀರಾಮ ದೇವಸ್ಥಾನ, ಅವರು ಪುನರ್ವಸು ನಕ್ಷತ್ರದಲ್ಲಿ ಜನನ ಆಗಿರೋದ್ರಿಂದ ಶ್ರೀರಾಮನ ದೇವಸ್ಥಾನಕ್ಕೆ ಕಷ್ಟಗಳು ಹೋಗಬೇಕಂತ ಹೇಳಿದ್ರೆ ತುಪ್ಪ ದಾನ ಮಾಡಬೇಕು ಅಂತ ಹೇಳುತ್ತೆ. ಅಂದರೆ ಈ ತುಪ್ಪವನ್ನು ದೇವರ ಸನ್ನಿಧಿಯಲ್ಲಿ ಬೆಳಗಿಸೋದ್ರಿಂದ ಈ ಕಷ್ಟಗಳು ಮನೆಯಿಂದ ಯಾರು ಕೊಟ್ಟಿರ್ತಾರೋ ಅವರ ಮನೆಯ ಕಷ್ಟಗಳೆಲ್ಲ ನಶಿಸಿ ಹೋಗುತ್ತೆ ಅನ್ನುವಂಥದ್ದು ಕೆಲವೊಂದು ಗ್ರಂಥಗಳಲ್ಲಿ ಆಧಾರಬದ್ಧವಾಗಿದೆ. ಅದನ್ನು ಪುನರ್ವಸು ನಕ್ಷತ್ರ ದಿವಸ ತಿಂಗಳಿಗೊಂದು ಕಾಲು ಕೆ ಜಿಯಷ್ಟು ಒಂದು ದೀಪಕ್ಕೆ ಅಂತ ದೇವಸ್ಥಾನಕ್ಕೆ, ರಾಮರ ದೇವಸ್ಥಾನಕ್ಕೆ ಕೊಡ್ತಾ ಬರೋಕ್ಕಿಲ್ಲಮ್ಮ, ಒಳ್ಳೇದಾಗುತ್ತೆ. ಮತ್ತು ಈ ಸಂಚಿಕೆಯಲ್ಲಿ ನಿಮಗೆ ಒಂದು ಯಂತ್ರ, ಚಿಕ್ಕದಾದಂಥದ್ದು ಒಂದು ಯಂತ್ರ ತೋರಿಸ್ತೀನಿ. ನೀವು ಮೈಸೂರು ಹತ್ರ ಇರೋದ್ರಿಂದ ಅನುಕೂಲ ಆದರೆ ಇದೇ ಇಪ್ಪತ್ತೊಂದನೇ ತಾರೀಕು ನಾನು ಬರ್ತೀನಿ, ಆಗ ಬಂದಾಗ ತೆಗೆದುಕೊಂಡು ಹೋಗೋ ಹೋಗ್ಲಿಕ್ಕೆ ಕೇಳಮ್ಮ, ಒಳ್ಳೇದಾಗುತ್ತೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಸರಿ ಗುರುಜಿ, ನೀವು ಆಗ್ಲೇ ಹೇಳ್ತಾ ಇದ್ರಿ ಕೆಲವೊಬ್ರು ಐದು ವರ್ಷದಿಂದ ಹತ್ತು ವರ್ಷದಿಂದ ಒಂದೇ ಕೆಲಸದಲ್ಲಿ ಇರ್ತಾರೆ, ಪ್ರಮೋಷನು ಇರಲ್ಲ, ಸ್ಯಾಲ್ರಿ ಇಂಕ್ರಿಮೆಂಟು ಆಗಲ್ಲ, ಯಾವೆಲ್ಲ ಕಾರಣಗಳಿಗಾಗಿ ಈ ರೀತಿ ಆಗುತ್ತೆ ಅಂತ ತಿಳಿಸಿ.
ಹೌದು ಹೌದು. ಸಾಮಾನ್ಯವಾಗಿ ನೋಡಿ, ಇದು ಸಾಮಾನ್ಯವಾಗಿ ಚಿಕ್ಕ ವೃತ್ತಿಯಲ್ಲಿದ್ದಂಥವ್ರಿಗೆ, ಯಾವುದೋ ಒಂದು I T B T ಕಂಪ್ನಿಗಳಲ್ಲಿರುವಂಥವ್ರಿಗೂ ಇದು ಭಾಳ ಅನ್ವಯ ಆಗುವಂಥ ವಿಚಾರ. ಯಾಕಂದರೆ ಈ ಸಂಚಿಕೆ ಪ್ರತಿಯೊಬ್ಬರು ತಿಳ್ಕೊಂಡು ಹೌದು ಯಾಕೆ ಈ ಥರ ಆಗ್ತಾ ಇದೆ ಅಂತ ನಾವು ಏನು ಮಾಡ್ಕೋಬಹುದು ಅನ್ನುವಂಥ ವಿಚಾರವನ್ನು ತಿಳ್ಕೊಳ್ಳೇಬೇಕಾಗುತ್ತೆ. ಸಾಮಾನ್ಯವಾಗಿ ನೋಡಿ, ನಾನು ಇದು ಎಷ್ಟೋ ಜನ ನಾನು ಹೇಳಿರುವಂಥ ವಿಚಾರ ನನ್ನ ಹತ್ರ, ಗುರುಗಳೇ ನೋಡಿ ಮೂರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ, ಮೊನ್ನೆ ಎರಡು ಮೂರು ತಿಂಗಳಿಂದ ಬಂದವಂಥವನಿಗೆ ನಾನು ಮೂವತ್ತೈದು ಸಾವಿರ ರೂಪಾಯಿ ಸಂಬಳ ತಗೊತಾ ಇದ್ದೀನಿ, ಅವನಿಗೆ ಅರವತ್ತು ಸಾವಿರ ಸಂಬಳ.
ಓಕೆ, ಹೌದು
ನೋಡಿ, ಬಂದಿದ್ದು ಕೆಲವೇ ತಿಂಗಳಲ್ಲಿ ಅವನಿಗೆ ಇಂಕ್ರಿಮೆಂಟ್ ಆಗ್ತಾ ಇದೆ, ನನಗೆ ಯಾಕೆ ಆಗ್ತಾ ಇಲ್ಲ? ಇದನ್ನೆಲ್ಲ ಬಹಳ ಜನ ಅನುಭವಿಸ್ತಾ ಇದ್ದಾರೆ. ಮತ್ತು ಕೆಲಸ ಅಂತ ನೋಡೋಕೆ ಹೋದರೆ, ಇನ್ನೇನು ಕೇಳೋಕೆ ಹೋದರೆ ಬಿಟ್ಟೋಗಮ್ಮ ಬೇರೆ ಕಡೆ ಮಾಡ್ಕೋ ಹೋಗು ಅನ್ನುವಂಥ ಪರಿಸ್ಥಿತಿ ಆಗಿಬಿಟ್ಟಿದೆ.
ಹೌದು.
ಸೊ ಇದನ್ನು ನಾವು ಪರಿಗಣನೆ ತೆಗೆದುಕೊಳಕ್ಕೆ ಹೋದರೆ ಕೆಲವು ಜಾತಕದಲ್ಲಿ ಯೋಗಗಳಂತ ಕೆಲಸ ಮಾಡುತ್ತೆ. ಸಾಮಾನ್ಯವಾಗಿ ಕೆಲವೊಂದು ಸಾ ಎಲ್ಲರಿಗೂ ಗೊತ್ತಿರುವಂಥದ್ರೆ ಈ ಗಜಕೇಸರಿ ಯೋಗ, ಕೆಲವೊಂದು ಯೋಗಗಳನ್ನು ಅರ್ಥ ಮಾಡ್ಕೊಂಡಿರ್ತಾರೆ.
ಓಕೆ ಹ್ಞೂ ಹ್ಞೂ
ಈ ಕೆಲಸದ ವಿಚಾರದಲ್ಲಿ ಅಷ್ಟೇ ದಿಢೀರಂತೆ ಅಭಿವೃದ್ಧಿ ಆಗುವಂಥ ಕೆಲವೊಂದು ಯೋಗಗಳಿರುತ್ತೆ.
ಓಕೆ
ಕೆಲವರಂತೂ ಅಲ್ಲೇ ಇರಲೇಬೇಕಾಗುವಂಥ ಪರಿಸ್ಥಿತಿ ಇರುತ್ತೆ.
ಓಕೆ ಗುರುಜಿ
ಕಾರಣ ಅದಕ್ಕೆ ಒಂದು ಕೆಲವೊಂದು ಪಾಸಿಟಿವ್ ಎನರ್ಜಿ ಇರುವಂತಹ ಕೆಲವು ಗ್ರಹಗಳ ಬಲಾನುಬಲಗಳನ್ನು ನೋಡಿಕೊಂಡು ನಾವು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತಮ್ಮ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ವೀಕ್ಷಕರಿಗೆ ಯಾವ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀರಾ?
ಸಾಕಷ್ಟು ಸಮಸ್ಯೆಗಳು ಕಷ್ಟಗಳು ಎದುರಿಸ್ತಾ ಇರ್ತೀರ. ಆದರೆ ಸರಳವಾಗಿ ಏನೋ ಭಾಳ ಕಷ್ಟ ಬಂದ್ಬಿಟ್ಟಿದೆ, ಎದುರ್ಸೋಕ್ಕಾಗ್ತಾ ಇಲ್ಲ, ಭಯ ಇಂಥದ್ದೇನಾದರೂ ಇದ್ರೇನೋ ನಾನು ಹೇಳ್ಕೊಡುವಂಥ ಮಂತ್ರ ಬಹಳ ಸೂಕ್ತವಾದಂಥ ಪರಿಹಾರ ಕಂಡುಕೊಂಡಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಮಂತ್ರ ಹೇಗಿದೆ ಅಂತ ಮೊದಲಿಗೆ ನೋಡೋಣ. ಮಂತ್ರ ಯಾವ ರೀತಿ ಹೇಳ್ಕೋಬೇಕು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ ನೋಡಿ. ಕಾರ್ಕೋಟಕಸ್ಯ ನಾಗಸ್ಯ ದಮಯಂತ್ಯ ನಲಸ್ಯಂಚ ಋತುತರ್ಪಣಸ್ಯ ರಾಜಸೇ ಕೀರ್ತನಂ ಕಲಿ ನಾಶನಂ. ಅಂದರೆ ಈ ಮಂತ್ರ ಸಂಕಷ್ಟ ಬಂದಾಗ, ಇನ್ನೇನು ಯಾರೋ ತೊಂದರೆ ಮಾಡ್ತಾ ಇದ್ದಾರೆ ಅಥವಾ ಏನೋ ಕಿರಿಕಿರಿ ಹಾಕ್ತಾ ಇದೆ, ಮಾನಸಿಕವಾಗಿ ಖಿನ್ನತೆಗೆ ಹೋಗಿದ್ದೀವಿ, ಇಂತಹ ಸಮಸ್ಯೆ, ಅಥವಾ ಕೆಲಸದಲ್ಲಿ ಏನಾದರೂ ಕೆಲಸ ಬಿಡೋ ಸಂದರ್ಭ ಬಂದ್ಬಿಟ್ಟಿದೆ, ಕೆಲಸದಿಂದ ತೆಗೀತಾ ಇದ್ದಾರೆ, ಈ ರೀತಿ ಸಮಸ್ಯೆಗಳು ಬಂದಾಗ ಇದನ್ನು ಕನಿಷ್ಠ ಪಕ್ಷ ಒಂದು ಹದಿನಾರು ಬಾರಿ ಹೇಳ್ಕೊಳ್ಳಿ, ಅಥವಾ ಒಂದು ಕಾಗದದ ಮೇಲೆ ಬರೆದು ಒಂದು ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದನೂ ಏನಾದರೂ ಸಮಸ್ಯೆ ಸಂಕಷ್ಟಗಳು ಬರುವಂಥ ಸಂದರ್ಭಗಳು ಬಂದಾಗೂ ಎದುರಿಸುವಂಥ ಮನೋಧೈರ್ಯ ನಿಮ್ಮಲ್ಲಿ ಬರಲಿಕ್ಕೆ ಸಾಧ್ಯ ಆಗುತ್ತೆ.
ವಿಲ್ಸನ್ ಗಾರ್ಡನ್ ಇಂದ ಮಂಜುಳಾ ಕರೆ ಮಾಡಿದ್ದಾರೆ. ನಮಸ್ತೆ ಮಂಜುಳಾ ಅವರೇ, ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ಕಾರ ಮೇಡಮ್. ಹಾಂ, ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಮಗನ ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿಮ್ಮ.
ಹದಿನೆಂಟು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು.
ಹದಿನೆಂಟು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು. ಟೈಮಿಂಗ್ಸ್?
ಟೈಮಿಂಗ್ ಸಾಯಂಕಾಲ ಐದು ಗಂಟೆ, ಹಾಂ ಇಲ್ಲ ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷ.
ಓಕೆ, ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷ. ಮಾತಾಡಿ ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ಆಯ್ತು.
ನಮಸ್ತೆ ಅಮ್ಮ.
ನಮಸ್ಕಾರ ಗುರೂಜಿ.
ನೋಡಮ್ಮ, ಸೋಮವಾರ ಜನನ ಆಗಿರೋದು, ಅಶ್ವಿನಿ ನಕ್ಷತ್ರ, ಮೇಷರಾಶಿ ಬರುತ್ತೆ ಮಗಂದು.
ಹೌದು ಗುರೂಜಿ.
ಏನು ಮಾಡ್ತಾ ಇದ್ದಾನಮ್ಮ ಮಗ?
ಅವನು ಕೆಲಸ ಮಾಡ್ತಿದ್ದಾರೆ ಪ್ರೈವೇಟ್ ಕಂಪ್ನೀಲಿ.
ಹ್ಞೂ,
ಮದುವೆ ಬಗ್ಗೆ ಕೇಳಬೇಕಾಯಿತು.
ಮದುವೆಗೆ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ ಗುರೂಜಿ.
ಹ್ಞೂ ಹ್ಞೂ
ಅದೇ ಇವರು ದೂರದಲ್ಲಿ ಒಂದು ಸಂಬಂಧ ಇದೆ, ಅದಾಗುತ್ತಾ?
ಏನು ನಕ್ಷತ್ರ ರಾಶಿಯಮ್ಮ ಆ ಹುಡುಗಿದು?
ಸಿಂಹರಾಶಿ, ಮಖ ನಕ್ಷತ್ರ.
ಹಾಂ, ಪರವಾಗಿಲ್ಲ. ಯಾಕಂತ ಹೇಳಿದ್ರೆ ಈ ಹುಡುಗನಿಗೆ ಮೇಷರಾಶಿ ಆಗಿರೋದ್ರಿಂದ ಒಂದು ಮಕರ ಕುಂಭ ರಾಶಿ, ಮಿಥುನ ಕನ್ಯಾ ರಾಶಿ ಆಗೋದೇ ಇಲ್ಲ, ಮಾಡಿಕೊಳ್ಳೇಬಾರ್ದು.
ಹಾಂ.
ಸಿಂಹರಾಶಿ ತೊಂದರೆ ಏನಿಲ್ಲ. ಈ ಹುಡುಗನ ಜಾತಕಾನುಸಾರವಾಗಿ ಸಪ್ತಮ ಸ್ಥಾನ ಅಂತ ನೋಡ್ತೀವಿ. ಇಲ್ಲಿ ಸಪ್ತಮಾಧಿಪತಿನೂ ಶನಿ ಸ್ವಕ್ಷೇತ್ರದಲ್ಲಿ ರಾಹು ಜೊತೆ ಇದ್ದಾನೆ, ತೊಂದರೆ ಇಲ್ಲ. ಸಿಂಹರಾಶಿ ಕಾಂಬಿನೇಷನ್ಸನ್ನು ತೆಗೆದುಕೊಂಡಾಗ ಖಂಡಿತ ಮಾಡಬಹುದು. ಆದರೆ ಒಂದು ತಿಳ್ಕೊಳ್ಳಿ, ಈ ಸೋದರ ಸಂಬಂಧ ಜಾಸ್ತಿ ಹತ್ತಿರದಲ್ಲಿ ಇತ್ತು ಅಂತ ಹೇಳಿದ್ರೆ ನಾವು ಸೈಂಟಿಫಿಕ್ಕಾಗಿ ನಾವು ನೋಡಬೇಕಾಗುತ್ತೆ ಎರಡೂ ಸಹ. ಜನ್ರೇಷನ್ ಮುಂದೆ ಹುಟ್ಟುವಂಥ ಮಕ್ಕಳಿಗೂ ಸಹ ಮಂದತ್ವ, ಓದೋದು ಆಗಿರಬಹುದು, ಅಂಗವಿಕಲತೆ, ಈ ಥರ ಎಲ್ಲ ಸಾಮಾನ್ಯವಾಗಿ ನಡೀತಾ ಇದೆ. ಸೋದರ ಸಂಬಂಧ ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ. ಆದರೆ ಈಗ ದೂರ ಸಂಬಂಧ ಬೇರೆ ಅಂತ ಬೇರೆ ಅಂತ ಇದ್ದೀರಾ, ಸೊ ತೊಂದರೆ ಇಲ್ಲ. ಜನರಲಾಗಿ ಜಾತಕದ ವಿಶ್ಲೇಷಣೆ ನೋಡ್ಲಿಕ್ಕೆ ಹೋದರೆ ಮಗನ ವಿಚಾರದಲ್ಲಿ ಏನೂ ತೊಂದರೆ ಇಲ್ಲ. ಆ ಹುಡುಗಿಗೂ ಮತ್ತು ಹುಡುಗನಿಗೆ ಇಬ್ಬರಿಗೂ ಗುರುಬಲ ಇಲ್ಲ. ಆ ಒಂದು ಕಾರಣ ಎರಡು ಸಾವಿರದ ಹತ್ತೊಂಬತ್ತು ಅದರಲ್ಲಿ ಹತ್ತನೇ ತಿಂಗಳ ನಂತರ ಮುಹೂರ್ತವನ್ನು ಇಟ್ಕೊಳ್ಳುವಂಥ ಒಂದು ಮಾಡಬೇಕಾಗುತ್ತೆ, ಇಟ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ನಿಶ್ಚಯ ಇಂಥದ್ದೆಲ್ಲ ಬೇಕಾದರೆ ಮಾಡ್ಕೋಬಹುದಮ್ಮ, ಏನು ತೊಂದರೆ ಏನಿಲ್ಲ. ಹಾಗಾಗಿ ಹುಡುಗನಿಗೆ ಸಾಧ್ಯವಾದಷ್ಟು ಸಹ ಒಂದು ರಾಹುಕೇತು ಎಲ್ಲ ಗ್ರಹಗಳು ಬಂಧಿತವಾಗಿದ್ದಾಗ ಮಕ್ಕಳ ವಿಚಾರದಲ್ಲಿ ಮುಂದೆ ಮದುವೆ ಆದಮೇಲೆ ಈ ಹುಡುಗಿ ಅಂತಲೇ ಏನಿಲ್ಲ, ಈಗೇನೋ ನೀವು ಹೇಳಿದ್ರಲ್ಲ ದೂರಸಮ ಸಿಂಹ ರಾಶಿ ಅಂತ, ಆ ಹುಡುಗಿ ಅಂತಲ್ಲ, ಬೇರೆ ಹುಡುಗಿಯ ಜೊತೆ ಮದುವೆ ಆದ್ರೂ ಸಹ ಒಂದು ಆಶ್ಲೇಷ ಬಲಿ ಪೂಜೆ ಅಂತ ಮಾಡಿಸ್ಬೇಕು ಮಗನ ವಿಚಾರದಲ್ಲಿ. ಮತ್ತು ಪ್ರತಿ ಷಷ್ಠಿ ಷಷ್ಠಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸಾಧ್ಯವಾದಷ್ಟು ಒಂದು ವಿಸಿಟ್ ಕೂಡ ಕೇಳಿ, ಒಂದು ಅರ್ಚನೆ, ಗೋತ್ರ, ನಕ್ಷತ್ರ, ಲಗ್ನ ಎಲ್ಲ ಹೇಳಿ ಒಂದು ಅರ್ಚನೆ ಮಾಡಿ ಯಾವುದೇ ದೋಷ ಇದ್ರೇನೋ ಬಗೆಹರಿಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಹೇಳಿ ಒಳ್ಳೆಯದಾಗುತ್ತಮ್ಮ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಹುಬ್ಬಳ್ಳಿಯಿಂದ ಹೇಮಲತಾ ಕರೆ ಮಾಡಿದ್ದಾರೆ. ನಮಸ್ತೆ ಹೇಮಲತಾ ಅವರೇ,
ನಮಸ್ಕಾರ ರೀ.
ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳ್ಬೇಕಿತ್ತು ರೀ.
ಮಗನ ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿ.
ಹತ್ತು ಏಳು ಹತ್ತೊಂಬತ್ತು ನೂರ ತೊಂಬತ್ತು ರೀ.
ಹತ್ತು ಏಳು ಹತ್ತೊಂಬತ್ತು ನೂರ ತೊಂಬತ್ತು. ಟೈಮಿಂಗ್ಸ್?
ತೊಂಬತ್ತು ಬೆಳಗ್ಗಿನ ಜಾವ ಮೂರು ಐವತ್ತರಿಂದ ನಾಲ್ಕು ಗಂಟೆ ರೀ.
ಓಕೆ, ಮಾತನಾಡಿ, ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ನಮಸ್ಕಾರ ಗುರೂಜಿ.
ನಮಸ್ತೆ ಅಮ್ಮ.
ನಮಸ್ತೆ ರೀ.
ಸೋಮವಾರ ರಾತ್ರಿ ಬೆಳಗಾದರೆ ಮಂಗಳವಾರ ಬೀಳುತ್ತೆ.
ಮ ಹೌದು ಗುರೂಜಿ, ಲಾಸ್ಟ್ ಟೈಮ್ ನಿಮ್ಗೆ ಫೋನ್ ಮಾಡಿದ್ದೆ ರೀ ನಾನು.
ಹ್ಞೂ ಹಾಂ ಹಾಂ ಒಳ್ಳೇದಮ್ಮ. ಯಾರ ಬಗ್ಗೆ ಕೇಳಿದರೆ? ಇವ್ರ ಬಗ್ಗೆನೇ ಕೇಳಿದ್ರೆ?
ನಮ್ಮ ಹೌದು ರೀ, ಇವ್ನ ಹೆಸ್ರು ದೀಪಕ್ ಅಂತ ರೀ.
ಓಕೆ,
ಗುರೂಜಿ, ನಮಗೆ ನಿಮ್ಮಂಥೋರೇ ದಾರಿ ತೋರ್ಸ್ಬೇಕು ರೀ, ನಮಗೆ ಯಾರೂ ಇಲ್ಲ ರೀ.
ಇರಲಿಮ್ಮ, ದೇವರಿದ್ದಾನೆ ಖಂಡಿತ.
ಅವ್ನ ಮದ್ವೆ ಆಗಿ ಮದ್ವೆ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ಈ ವರ್ಷ ಚೆನ್ನಾಗಿದೆಯಮ್ಮ. ಯಾಕಂದರೆ ಭಗವಂತ ಖಂಡಿತ ಇದ್ದೇ ಇದ್ದಾನೆ. ಒಳ್ಳೇದಂತೂ ಆಗುವಂಥ ಟೈಮ್ ಬಂದಿದೆ. ಯಾಕಂದರೆ ಮಗನ ವಿಚಾರದಲ್ಲಿ ಅವನು ಹುಟ್ಟಿರುವಂಥದ್ದು ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಜನನ ಆಗಿರೋದ್ರಿಂದ ಖಂಡಿತ ಗುರುಬಲ ಬಂದಿದೆ. ಒಳ್ಳೇದಂತೂ ಈ ವರ್ಷ ಚೆನ್ನಾಗಿದೆ. ಸಾಧ್ಯವಾದಷ್ಟು ಮದುವೆ ವಿಚಾರ ಇಂಥದ್ದೆಲ್ಲ ನೀವು ಕೈ ಹಾಕಿರೋದ್ರಿಂದ ಸಾಧ್ಯವಾದಷ್ಟು ಈ ತೊಂಬತ್ತು, ಎಂಬತ್ನಾಲ್ಕು, ಎಂಬತ್ತೊಂಬತ್ತನೇ ಇಸ್ಪಿಯಲ್ಲಿ ಹುಟ್ಟಿರುವಂಥವ್ರಿಗೆ ಸ್ವಲ್ಪ ವಿಳಂಬ ಅಂತ ಹೇಳುತ್ತೆ ಮದುವೆ. ಆ ಒಂದು ಕಾರಣಕ್ಕೆ ಸಾಧ್ಯವಾದಷ್ಟು ಒಂದು ಸ್ವಲ್ಪ ಈ ಸರ್ಪದೋಷನೂ ಬೇರೆ ಇರೋದ್ರಿಂದ ನಿಮ್ಮ ಮಗನಿಗೆ ಉದ್ದಿನ ಕಾಳು ಮತ್ತು ಹುರುಳಿಕಾಳು, ಅವರೆಕಾಳು ಈ ಮೂರೂ ನೆನೆಸಿ ಮೊಳಕೆ ಬಡಿಸಿ ಶ್ರವಣ ನಕ್ಷತ್ರ ದಿವಸ ಗೋಮಾತೆಗೆ ತಿನ್ನಿಸ್ತಾ ಬರಬೇಕಮ್ಮ.
ಅಲ್ಲ ಗುರು ಹ್ಞೂ.
ಇದೊಂದು ಮಾಡಕ್ಕೆ ಹೇಳಿ. ಆದರೆ ಗುರುಬಲ ಬಂದಿರೋದ್ರಿಂದ ನಿಮ್ಮ ಪ್ರಯತ್ನನೂ ಬೇಕಾಗುತ್ತೆ. ಪ್ರಯತ್ನ ಇತ್ತು ಅಂದರೆ ಖಂಡಿತ ಒಳ್ಳೆ ಕಡೆ ಅನುಕೂಲ ಆಗುತ್ತೆ. ಸಾಧ್ಯವಾದಷ್ಟು ಆ ಹುಡುಗನೇ ಹನುಮಂತನ ದೇವಸ್ಥಾನಕ್ಕೆ ಶನಿವಾರ ಶನಿವಾರ ಆಗ್ಬೋದು, ಮಂಗಳವಾರ ಆಗ್ಬೋದು, ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಳ್ಳೋಕೆ ಹೇಳಿ ಹನುಮಂತನ, ಅಥವಾ ಹನುಮಾನ್ ಚಾಲೀಸೆ ಹೇಳ್ಕೊಳ್ಳೋಕೆ ಹೇಳಿ, ಒಳ್ಳೇದಾಗುತ್ತಮ್ಮ.
ಧನ್ಯವಾದಗಳು ಹೇಮಲತಾ ಅವರೇ ಕರೆ ಮಾಡಿದ್ದಕ್ಕಾಗಿ. ಸರಿ ಗುರುಜಿ, ಹಾಗಾದ್ರೆ ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗಬೇಕು, ಪ್ರಮೋಷನ್ ಸಿಗ್ಬೇಕಂದ್ರೆ ಯಾವ ರೀತಿ ಪರಿಹಾರ ಇದೆ, ಯಾವ ವಸ್ತುವನ್ನ ಪೂಜೆ ಮಾಡಬೇಕು ಅಂತ?
ಸಾಮಾನ್ಯವಾಗಿ ಜಾತಕದ ಅನುಸಾರವಾಗಿ ಕೆಲವೊಂದು ದೇವರುಗಳನ್ನು ಆರಾಧನೆ ಮಾಡುವುದು, ಯಾವ ದಶ ನಡೀತಾ ಇದೆ, ದಶಮಾಧಿಪತಿ ಯಾವುದು ಅಂತ ತಿಳ್ಕೊಬೇಕಾಗುತ್ತೆ.
ಹ್ಮ್
ಇದು ಮೂಲತಃ ಅವ್ರಿಗೆ ಏನು ಪರಿಹಾರ ಅಂತ ಜಾತಕ ವಿಶ್ಲೇಷಣೆ ಮಾಡಿ ಅದನ್ನು ತೆಗೆದುಕೊಂಡು ದೇವರ ಆರಾಧನೆ ಮಾಡ್ಕೋಬೋದು.
ಓಕೆ.
ಇನ್ನು ಜನರಲಾಗಿ ಪರಿಹಾರ ಅಂತ ಹೇಳಿದ್ರೆ ನೋಡಿ, ಇದು ಒಂದು ವೈಬ್ರೇಷನ್ ಇರುವಂಥ ಯಂತ್ರ, ಸರ್ವ ಕಾರ್ಯ ಸಿದ್ಧಿ ಯಂತ್ರ ಅಂತ ಹೇಳ್ತೀವಿ. ಬಹಳ ಪಾಸಿಟಿವ್ ಆಗಿ ಎನರ್ಜಿಯನ್ನು ತಂದುಕೊಡುವಂಥದ್ದು. ಇದು ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಹತ್ತು ವರ್ಷ ಇಪ್ಪತ್ತು ವರ್ಷ ಒಂದೇ ಕಡೆ ದುಡಿತಾ ಇದ್ದೀನಿ, ಏನೂ ಏಳಿಗೆ ಆಗ್ತಾ ಇಲ್ಲ ಅನ್ನುವಂಥವ್ರು ಒಂದು ಪರ್ಸಲ್ಲಿ ಇಟ್ಕೊಳ್ಳೋದು. ಇದೇನು ಬಹಳ ದೊಡ್ಡದಾಗಿ ಏನಿಲ್ಲ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ ಚಿಕ್ಕದಾದಂಥದ್ದು. ಇದೇನಾಗುತ್ತೆ ಅಂದರೆ ಸರ್ವ ಕಾರ್ಯ ಸಿದ್ಧಿ ಯಂತ್ರ ಅಂತ ಒಂದು ಪಾಸಿಟಿವ್ ಆಗಿ ವೈಬ್ರೇಷನ್ ಕೆಲಸ ಮಾಡುವಂಥದ್ದು ಇರುತ್ತೆ, ಚಿಕ್ಕದಾಗಿರುತ್ತೆ. ಇದು ಒಂದು ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ. ಸ್ಯಾಲ್ರಿ ಇಂಕ್ರಿಮೆಂಟ್ ಆಗ್ತಾ ಇಲ್ಲ, ಮತ್ತು ವರ್ಗಾವಣೆ ವಿಚಾರಕ್ಕೂ ಅನ್ವಯ ಆಗುತ್ತೆ. ನೀವು ಅಂದ್ಕೊಂಡಿರೋ ಕಡೆ ವರ್ಗಾವಣೆ ಆಗ್ತಾ ಇಲ್ಲ ಸರ್ಕಾರಿ ಕೆಲಸದಲ್ಲಿರುವಂಥವ್ರಿಗೂ ಸಹ ಇದು ಒಂದು ಪಾಸಿಟಿವ್ ಆಗಿ ವರ್ಕ್ ಆಗ್ತಾ ಇರುತ್ತೆ. ಇದು ಒಂದು ಏನೇ ಇಲ್ಲ ಅಂದ್ರೂ ಒಂದು ಹತ್ತರಿಂದ ಇಪ್ಪತ್ತು ಭಾಗ ನಿಮ್ಮ ಪ್ರಯತ್ನ ಏನಿರುತ್ತೆ ಆ ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ಲಭ್ಯ ಆಗುತ್ತೆ. ಇದನ್ನು ಸಹ ಒಂದು ಸರ್ವ ಕಾರ್ಯಸಿದ್ಧಿ ಅಂದರೆ ಅಂದ್ಕೊಂಡಿರೋ ಕೆಲಸಗಳು ಬೇಗ ಆಗುವಂಥದ್ದಿರುತ್ತೆ. ಇದಕ್ಕೇನು ಬಹಳ ಪೂಜೆ ಪುನಸ್ಕಾರ ಮಾಡಬೇಕು ಅಥವಾ ಏನೋ ಅದಕ್ಕೆ ಜಪ ತಪ ಮಾಡಬೇಕು ಅವಶ್ಯಕತೆ ಇಲ್ಲ. ಯಾಕಂದರೆ ಅದು ಕೆಲವೊಂದು ಯಂತ್ರಗಳು, ಕೆಲವೊಂದು ರಕ್ಷೆಗಳನ್ನು ಈ ಸ್ಯಾಲ್ರಿ ವಿಚಾರದಲ್ಲಿ ಆಗಬಹುದು, ಅಥವಾ ಇಂಕ್ರಿಮೆಂಟ್ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಹತ್ತು ವರ್ಷ ದುಡಿತಾ ಇದ್ದೀನಿ, ಯಾರೋ ಬಂದರು ಅವ್ರು ಚೆನ್ನಾಗಿ ಆಗ್ತಾಯಿದ್ರೆ ನಾವು ಇಲ್ಲೇ ಇದೀವಲ್ಲ ಅನ್ನುವಂಥ ಮನಸ್ಥಿತಿ ಇರುವಂಥವ್ರಿಗೆ, ಮತ್ತು ಅದ್ರ ಜೊತೆಗೆ ಪ್ರಮೋಷನ್ ಆಗ್ತಾ ಇಲ್ಲ ಅನ್ನುವಂಥವ್ರಿಗೂ ಏಳು ಮಾಡಿಸಿದಂಥ ಯಂತ್ರ ಆಗಿರುತ್ತೆ. ಒಂದು ಪರವಾಗಿಲ್ಲ ಗುರುಗಳು, ಯಾಕಂದರೆ ಇದು ನಾನೇನೇ ಕೊಡಲಿ, ಈ ಕೆಲವೊಂದು ಸರ್ವೆ ಮಾಡ್ತಿದ್ದೆ, ಹೇ ಗುರುಗಳು ಹೇಳಿದ್ರು ಪರವಾಗಿಲ್ಲ ಒಳ್ಳೇದಾಗ್ತಾ ಇದೆ ಅನ್ನುವಂಥದ್ದು ಬರಬೇಕು. ಭಾಳ ಜನಕ್ಕೆ ನಾನು ಏನೇ ಕೊಟ್ಟರೂ ಸರ್ವೆ ಮಾಡಿರ್ತೀನಿ, ಅದು ಎಷ್ಟು ಅವ್ರಿಗೆ ಉಪಯೋಗ ಆಗುತ್ತೆ, ಎಷ್ಟು ಅನುಕೂಲ ಇದೆ, ಅನಾನುಕೂಲ ಇದೆ, ಇದರಿಂದ ಒಳ್ಳೇದಾಗಿದೆಯಾ ಅಂತ ಯೋಚನೆ ಮಾಡಿ ಯಾವುದು ಸಕ್ಸಸ್ ಆಗಿರುತ್ತೆ. ಭಾಳ ಜನ ತೆಗೆದುಕೊಂಡೋಗಿದ್ದಾರೆ. ಇದುವರೆಗೂ ನನ್ನ ಹತ್ರ ಸತತವಾಗಿ ಎರಡು ಮೂರು ವರ್ಷದಿಂದ ಕೊಡ್ತಾ ಇರೋದು. ಭಾಳ ಜನಕ್ಕೆ ಅನುಕೂಲ ಆಗಿರೋದ್ರಿಂದ ಎಲ್ಲರಿಗೂ ಕೈಗೆ ಎಟ್ಗಲಿ. ಯಾಕಂದರೆ ಇದು ನಾನು ಸರ್ವೆ ಮಾಡಿರೋ ಪ್ರಕಾರ ಭಾಳ ದಿನಗಳಿಂದ ನೋಡ್ತಾ ಇದ್ದೀನಿ. ಒಂದು ಎರಡು ಮೂರು ವರ್ಷದಿಂದ ಭಾಳ ಜನ ಬಂದು ಹೇಳ್ತಾರೆ, ಗುರುಗಳೇ ಏನಂತ ಹೇಳ್ತೀರಾ ಕೆಲಸ ಅಂತ, ಇಪ್ಪತ್ನಾಲ್ಕು ಗಂಟೆನೂ ದಿನಕ್ಕೆ ಆರು ಅವರ್ ಕೆಲಸ ಇರೋದು ಎಂಟು ಅವರ್ ಕೆಲಸ ಮಾಡ್ತೀನಿ, ಆದರೆ ನನಗೆ ಇಂಕ್ರಿಮೆಂಟ್ ಇಲ್ಲ. ಆದರೆ ಜೊತೆಯಲ್ಲೇ ಕೆಲಸ ಮಾಡ್ತಾ ಇರ್ತಾರೆ, ಅವರಿಂದ ಕಿರಿಕಿರಿ ಆಗ್ತಾ ಇದೆ, ಆದರೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಬರೋರೆಲ್ಲ ನನ್ನ ಹಿಂದೆ ಬರೋವಂಥವರೆಲ್ಲ ಚೆನ್ನಾಗಿ ಆಗ್ತಾಯಿದ್ದಾರೆ, ನಾವು ಒಂದು ಸೈಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಚೆನ್ನಾಗಿದೆ ಕೆಲಸ, ಆದರೆ ಒಳ್ಳೆಯ ಒಂದು ಉನ್ನತ ಸ್ಥಾನದಲ್ಲಿ ಪೋಸ್ಟ್ ಕೊಟ್ಟಿದ್ದಾರೆ, ಪ್ರಯೋಜನ ಇಲ್ಲ. ಈ ರೀತಿ ಭಾಳ ಜನ ಬಂದು ಹೇಳ್ತಾ ಇದ್ರು, ಏನು ಮಾಡ್ಕೋಬಹುದು ಅನ್ನುವಂಥದ್ದು ಒಂದು ಪಾಸಿಟಿವ್ ಆಗಿ. ಈಗ ದೇವಸ್ಥಾನಕ್ಕೆ ನಾವು ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಒಂದು ಮನಸ್ಸಿಗೆ ನೆಮ್ಮದಿ ಶಾಂತಿ ಬರುತ್ತೆ.
ಹೌದು
ಎಲ್ಲಂದರೆ ಅಲ್ಲಿ ಪಾಸಿಟಿವ್ ಎನರ್ಜಿ ಇದೆ. ಆ ಥರ ಅನ್ಕೊಳ್ಳುವಂಥ ಕೆಲಸಗಳು ಯಾವುದು ಪ್ರಮೋಷನ್ ಸಿಗ್ತಾ ಇಲ್ಲ, ಇಂಕ್ರಿಮೆಂಟ್ ಆಗ್ತಾ ಇಲ್ಲ ಅನ್ನುವಂಥವ್ರಿಗಂತೂ ಒಂದು ಪಾಸಿಟಿವ್ ಆಗಿ ವರ್ಕ್ ಆಗುವಂಥದ್ದು ಯಂತ್ರ ಆಗಿರುತ್ತೆ. ಇದನ್ನು ಸಹ ಅವರು ಪರ್ಸೆಲ್ ಆಗ್ಬೋದು, ಅಥವಾ ಅವ್ರು ಕುತ್ಕೊಳ್ಳೋ ಚೇಂಬರ್ ಇರುತ್ತೆ ನೋಡಿ, ಅಲ್ಲಿ ಬೇಕಾದರೂ. ಇದು ಬಹಳ ಜನ ಜಡ್ಜಸ್ ತೊಗೊಂಡೋಗಿದ್ದಾರೆ, ಮತ್ತು ಒಳ್ಳೊಳ್ಳೆ ಅಧಿಕಾರಿಗಳು I A S K S ಅಂತಹ ಓದಿ ಕೆಲಸದಲ್ಲಿ ಇರೋವಂಥವ್ರಿಗೂ ಅವ್ರಿಗೆ ಭಾಳ ಇಂಪ್ರೂವ್ಮೆಂಟ್ ಆಗಿದೆ. ಇದು ಒಂದು ಖುಷಿ ವಿಚಾರ. ಹಾಗಾಗಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಈ ಯಂತ್ರವನ್ನು ಇಟ್ಕೋಬಹುದು. ಯಾಕಂದರೆ ನಾನು ಏನೇ ಹೇಳಿ ಸರಳವಾಗಿರುವಂಥದ್ದೇ ಹೇಳೋದು ಫಸ್ಟ್ ಪ್ರಿಫರೆನ್ಸು.
ಹೌದು ಹೌದು
ಸುಮ್ಮನೆ ನನ್ನ ಹತ್ರ ಏನೋ ಯಂತ್ರ ಇದೆ ಬಂದ್ಬಿಡಿ ತೊಗೊಬಂದ್ಬಿಡಿ ಒಂದು ನಾಲ್ಕು ಸಾವಿರ ಐದು ಸಾವಿರ ಕೊಡಿ ನಾನು ಹೇಳೋ ವ್ಯಕ್ತಿ ಅಲ್ವೇ ಇಲ್ಲ. ಯಾಕಂದರೆ ಅದರಿಂದ ಅವ್ರಿಗೆ ಉಪಯೋಗ ಆಯಿತಾ, ಅವ್ರು ಕೊಡುವಂಥ ದುಡ್ಡು ನನ್ನ ಹತ್ರ ಇರಲ್ಲ. ಏ ಗುರುಗಳು ಹೇಳಿದ್ರು ಒಳ್ಳೇದಾಯಿತು ನೋಡಪ್ಪ ಅನ್ನುವಂಥ ಬರುತ್ತೆ ನೋಡಿ. ಭಾಳ ಜನ ಭಾಳ ಲೈಕ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ನಮ್ಮ ನೋಡಪ್ಪ ನಮ್ಮ ಫ್ಯಾಮ್ಲಿ ಸ್ವಾಮೀಜಿಯವರು ಅವ್ರು ನನ್ನ ಮನೆಗೆ ಬಂದು ಪೂಜೆ ಮಾಡಿಕೊಡ್ತಾರೆ, ಇದು ಸೊ ಜಾಸ್ತಿ ಇನ್ವಾಲ್ವ್ ಆಗಿರ್ತೀವಿ. ಯಾಕಂದರೆ ಅವ್ರಿಗೆ ಉಪಯೋಗ ಬರುವಂಥದ್ದು ಮಾಹಿತಿ ಕೊಟ್ಟಿರ್ತೀನಿ, ಭಾಳ ಅನುಕೂಲ ಆಗಿರುತ್ತೆ.
ಹ್ಮ್ ಹ್ಮ್
ಇದನ್ನು ಸಹ ಅವರು ಇಟ್ಕೋಬೋದು. ಒಂದು ನಾನು ಇದನ್ನು ಈ ಯಂತ್ರದಿಂದ ಏನೋ ಒಂದು ಅವ್ರಿಗೆ ದಿಢೀರಂತ ಶ್ರೀಮಂತರಾಗ್ಬಿಡ್ತಾರೆ, ದಿಢೀರಂತ ಪ್ರಮೋಷನ್ ಆಗ್ಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ.
ಹೌದು
ಇದು ರಿಯಾಲಿಟಿ ಹೇಳ್ಬೇಕು ಜನಗಳಿಗೆ. ಏನಾಗುತ್ತೆ ಅಂದರೆ, ಏ ಯಂತ್ರ ಇಟ್ಕೊಬಿಡಿ ಒಳ್ಳೇದಾಗ್ಬಿಡುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಇದು ಏನಾಗುತ್ತೆ, ವರ್ಕ್ ಆಗುತ್ತೆ, ಒಂದು ಪಾಸಿಟಿವ್ ಆಗಿ ಏ ಮಾಡ್ಬೋದು, ಏನೋ ಒಂದು ತೊಗೊಂಡೋದೆ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ ನೋಡಪ್ಪ, ನಮ್ಮ ಮೇಲಾಧಿಕಾರಿಗಳು ಒಂದು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡಿದ್ದಾರೆ, ಪ್ರಮೋಷನ್ ವಿಚಾರ ಏನೋ ಆಗಬೇಕಾಗಿರೋ ಪ್ರಮೋಷನ್ ಸ್ವಲ್ಪ ಮೂವ್ ಆಗ್ತಾ ಇದೆ ಪೈಲು, ಇವೆಲ್ಲ ಸಾಧ್ಯತೆ ಇರುತ್ತೆ. ಯಾಕಂದರೆ ಯಾವುದೇ ಆಗಲಿ ದಿಢೀರಂತ ಏನೂ ಹತ್ತಕ್ಕಾಗಲ್ಲ.
ಹೌದು.
ಇದು ಯಾವುದೇ ಪೂಜೆ ಪುನಸ್ಕಾರಗಳಾಗಲಿ ಹಂತಹಂತವಾಗಿ ಅನುಕೂಲ ಆಗುತ್ತಮ್ಮ.
ಸರಿ ಗುರುಜಿ, ಹಾಗಾದ್ರೆ ಯಂತ್ರವನ್ನ ಯಾವ ರೀತಿ ಪೂಜೆ ಮಾಡಬೇಕು ಅಂತ?
ಏನಿಲ್ಲ, ಪೂಜೆ ಅಂತ ಹೇಳೋದಕ್ಕಿಂತ ಇದನ್ನು ಯಾರು ತೆಗೆದುಕೊಂಡೋಗಿ ಅವರು ಇರುವಂತಹ ಜಾಗ, ಯಾವಾಗೂ ಓಡಾಡೋದು ಅಥವಾ ಕೆಲಸ ಮಾಡುವಂಥ ಜಾಗದಲ್ಲಿ ಆಗಲೇ ಹೇಳಿದೆ, ಅವರು ಕುತ್ಕೊಳ್ಳುವಂಥ ಚೇಂಬರ್ ಆಗ್ಬೋದು, ಒಳಗಡೆ ಚೇಂಬರಲ್ಲಿ ಇಟ್ಕೊಳ್ಳುವಂಥದ್ದಾಗಲಿ, ಅಥವಾ ಪರ್ಸು ಒಂದು ಬ್ಯಾಗ್ ಮೈಂಟೈನ್ ಮಾಡ್ತಾ ಇರ್ತಾರೆ. ಈ ಪರ್ಸಿ ಲೇಡೀಸ್ ಅಂದರೆ ಲೇಡೀಸ್ ಪರ್ಸಲ್ಲಿ ಇಟ್ಕೊಂಡೇ ಇರ್ತಾರೆ. ಅವರು ಸಾಧ್ಯವಾದಷ್ಟು ಆ ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದನೂ ಇವತ್ತು ಯಾವುದೋ ಒಂದು ಬಿಸ್ನೆಸ್ ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅಥವಾ ಈ ಮಾರ್ಕೆಟಿಂಗ್ ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ಹೇಳಿ ಮಾಡಿಸಿದಂಥದ್ದು. ಈಗ ಬಿಸ್ನೆಸ್ ಅಂತ ಹೇಳಿದ್ರೆ ಏನಾದರೂ ಸೇಲ್ ಮಾಡೋವಂಥದ್ದು, ರಿಯಲ್ ಎಸ್ಟೇಟು, ದೊಡ್ಡ ದೊಡ್ಡ ಬಿಲ್ಡರ್ಸ್ ಇರ್ತಾರೆ, ಅವ್ರಿಗೆಲ್ಲ ಮಾರ್ಕೆಟಿಂಗ್ ಕೆಲಸವನ್ನು ಕೊಟ್ಟಿರ್ತಾರೆ, ಅಂಥವ್ರಿಗಂತೂ ಒಳ್ಳೆ ಏಳು ಮಾಡಿಸಿದಂಥ ಯಂತ್ರ ಆಗಿರುತ್ತೆ. ಮತ್ತು ಅದ್ರ ಜೊತೆಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ಭರ್ತಿ ಸಿಗ್ತಾ ಇಲ್ಲ ಅನ್ನುವಂಥವ್ರಿಗೂ ಇದು ಉಪಯೋಗ ಬರುತ್ತಮ್ಮ.
ಓಕೆ ಗುರುಜಿ, ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ಅರಿವಿನ ಬಗ್ಗೆ ತಿಳಿಸ್ಕೊಡ್ತೀರಾ?
ಸಾಮಾನ್ಯವಾಗಿ ನೋಡಿ, ಹೆಣ್ಮಕ್ಳು ಮಹಿಳೆಯರು ತಿಳ್ಕೊಳ್ಳಬೇಕಾದಂಥ ವಿಚಾರ ಏನಿದೆ ಅಂತಲೂ ನೋಡೋಣ. ನೋಡಿ, ಪ್ರತಿಯೊಬ್ಬ ಮಹಿಳೆಯರು ತಿಳ್ಕೊಳ್ಬೇಕಾಗಿರುವಂಥ ಪ್ರಮುಖವಾದಂಥ ವಿಚಾರ ಆಗಿರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ದೀಪ ಹಚ್ಚುವ ಮುಸ್ಸಂಜೆಯ ನಂತರ ಯಾವುದೇ ಕಾರಣಕ್ಕೂ ಕಸವನ್ನು ಗುಡಿಸಿ ಆಚೆ ಹಾಕಬಾರ್ದು, ಮತ್ತು ಹಾಗೂ ಮನೆಯಲ್ಲಿರುವಂಥ ತ್ಯಾಜ್ಯ ವಸ್ತುಗಳನ್ನು ಸಹ ಆಚೆ ಹಾಕಬಾರ್ದು. ದೀಪ ಹಚ್ಬಿಟ್ಟಿರ್ತೀರ, ಎಲ್ಲ ಕಸ ಗುಡಿಸ್ತಾ ಇರ್ತೀರ, ಹಾಗೆ ಮಾಡಲೇಬಾರ್ದು. ಮೊದಲಿಗೆ ಕಸ ಗುಡಿಸಿ ಆಚೆ ಹಾಕಿದ ಮೇಲೆ ದೀಪ ಹಚ್ಬೇಕು. ಅದು ಕಸವನ್ನು ಸಹ ಆರು ಗಂಟೆ ಕತ್ಲಾಗುವಂತಹದ್ದು ಗೋಧೂಳಿ ಸಮಯ ಇರುತ್ತೆ ನೋಡಿ, ಅಂಥ ಸಂದರ್ಭದಲ್ಲಿಯೂ ಕಸ ಹಾಕಬಾರ್ದು. ಇದು ಪ್ರಮುಖವಾಗಿ ತಿಳ್ಕೊಳ್ಳೇಬೇಕಾದಂಥದ್ದು. ಈ ಥರ ಏನಾದರೂ ನೀವು ಮಾಡಿದ್ರೆ, ದೀಪ ಹಚ್ಚಿದ ಮೇಲೆ ಕಸ ಗುಡಿಸ್ತಾ ಇದ್ದೀರ ಅಂದರೆ ಲಕ್ಷ್ಮೀ ಕಟಾಕ್ಷ ಇರೋದಿಲ್ಲ, ಲಕ್ಷ್ಮೀ ಅನುಗ್ರಹ ಇರೋದಿಲ್ಲ. ಯಾಕಂದರೆ ಕಸ ಅಂತ ಹೇಳಿದ ತಕ್ಷಣ ಸಾಕ್ಷಾತ್ ಮಹಾಲಕ್ಷ್ಮಿ ಮನೆಯಲ್ಲಿರುವಂಥದ್ದು.
ಓಕೆ
ಹಾಗಾಗಿ ಇವೆಲ್ಲವನ್ನು ತಿಳ್ಕೊಬೇಕಾಗುತ್ತೆ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಕಾರಣಗಳಿಗಾಗಿ ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗಲ್ಲ, ಪ್ರಮೋಷನ್ ಆಗಲ್ಲ, ಹಾಗೆ ಇದಕ್ಕೆ ಪರಿಹಾರವನ್ನು ಕೂಡ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಹರೇ ಶ್ರೀನಿವಾಸ.
ಸರ್ವಂ ಚಿತ್ತಮಾನಂದಪೂರ್ಣಂ.